ನಮಸ್ತೆ ಸ್ನೇಹಿತರೆ, welcome to Revathi smart world. ಈ ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತವೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು, ಯಾವ ಗ್ರಹದಲ್ಲಿ ನೀರಿನ ಹರಿವಿನ ಗುರುತುಗಳು ಕಂಡುಬಂದಿವೆ? Option A Guru, option B Mangala, option C Uranus, option D Budha. ನಿಮ್ಮ ಸಮಯ ಇವಾಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ ಗ್ರಹ. ಪ್ರಶ್ನೆ ಎರಡು, ಸಿಖ್ ಮತದ ಸ್ಥಾಪಕರು ಯಾರು? Option A Shivaji, option B Guru Govind, option C Guru Nanak, option D Guru Hanumanth. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಗುರುನಾನಕ್. ಪ್ರಶ್ನೆ ಮೂರು, ಓಜೋನ್ ಪದರದ ಕುಗ್ಗುವಿಕೆಯಿಂದ ಆಗುವ ಪರಿಣಾಮಗಳೇನು? ಆಪ್ಷನ್ ಎ ಅತಿವೃಷ್ಟಿ, ಆಪ್ಷನ್ ಬಿ ಅನಾವೃಷ್ಟಿ, ಆಪ್ಷನ್ ಸಿ ಜಾಗತಿಕ ಚಳಿಗಾಲ, ಆಪ್ಷನ್ ಡಿ ಜಾಗತಿಕ ತಾಪಮಾನ ಹೆಚ್ಚಳ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಜಾಗತಿಕ ತಾಪಮಾನ ಹೆಚ್ಚಳ. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಯಾವುದೇ ರಾಜ್ಯದ ಕಾರ್ಯನಿರ್ವಾಹಕ ಮುಖ್ಯಸ್ಥರು ಯಾರಾಗಿರುತ್ತಾರೆ? ಆಪ್ಷನ್ ಎ ಮುಖ್ಯಮಂತ್ರಿಗಳು, option B speaker, option C ರಾಜ್ಯಪಾಲರು, ಆಪ್ಷನ್ ಡಿ ಮಂತ್ರಿಗಳು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಯಪಾಲರು. ಪ್ರಶ್ನೆ ಐದು, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಕದನ ಯಾವುದು? ಆಪ್ಷನ್ ಎ ರಕ್ಕಸತಂಗಡಿ ಕದನ, ಆಪ್ಷನ್ ಬಿ ಎರಡನೇ ಮೈಸೂರು ಯುದ್ಧ, ಆಪ್ಷನ್ ಸಿ ಪ ಮೂರನೇ ಪಾಣಿಪತ್ ಕದನ, ಆಪ್ಷನ್ ಡಿ ಪ್ಲಾಸಿ ಕದನ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ರಕ್ಕಸತಂಗಡಿ ಕದನ. ಆರನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟಮೊದಲ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಎಲ್ಲಿ ನಿರ್ಮಿಸಲಾಯಿತು? Option A Shivanasamudra, option B Gokak, option C Jog, option D Tungabhadra. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಬಿ ಗೋಕಾಕ್. ಪ್ರಶ್ನೆ ಏಳು, ತುಂಗಾ ನದಿಯು ಯಾವ ಜಿಲ್ಲೆಯಲ್ಲಿ ಉಗಮಿಸುತ್ತದೆ? Option A Chikkamagaluru, option B Shivamogga, option C Dakshina Kannada, option D Udupi. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಚಿಕ್ಕಮಗಳೂರು. ಎಂಟನೇ ಪ್ರಶ್ನೆ, ಕರ್ನಾಟಕದಲ್ಲಿನ ಬೇಲೂರು ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಜಲಪಾತಗಳು, ಆಪ್ಷನ್ ಬಿ ಸರೋವರಗಳು, ಆಪ್ಷನ್ ಸಿ ದೇವಾಲಯಗಳು, ಆಪ್ಷನ್ ಡಿ ಪರ್ವತಗಳು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ದೇವಾಲಯಗಳು. ಒಂಬತ್ತನೇ ಪ್ರಶ್ನೆ, ಯಾವುದರ ಕೊರತೆಯು ರಕ್ತದ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುತ್ತದೆ? Option A vitamin K, option B vitamin C, option C vitamin A, option D vitamin D. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಕೆ. ಹತ್ತನೆಯ ಪ್ರಶ್ನೆ, ಅಶೋಕ ಸಾಮ್ರಾಟನು ಯಾವ ರಾಜವಂಶಕ್ಕೆ ಸೇರಿದವನು? ಆಪ್ಷನ್ ಎ ಗುಪ್ತ ಸಾಮ್ರಾಜ್ಯ, ಆಪ್ಷನ್ ಬಿ ಶಾತವಾಹನ ಸಾಮ್ರಾಜ್ಯ, ಆಪ್ಷನ್ ಸಿ ಚೋಳ ಸಾಮ್ರಾಜ್ಯ, ಆಪ್ಷನ್ ಡಿ ಮೌರ್ಯ ಸಾಮ್ರಾಜ್ಯ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಮೌರ್ಯ ಸಾಮ್ರಾಜ್ಯ. ಪ್ರಶ್ನೆ ಹನ್ನೊಂದು, ಭಾರತದ ಗೋಧಿಯ ಉಗ್ರಾಣವೆಂದು ಹೆಸರಾದ ರಾಜ್ಯ ಯಾವುದು? Option A Punjab, option B Uttar Pradesh, option C Maharashtra, option D Haryana. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಪಂಜಾಬ್. ಪ್ರಶ್ನೆ ಹನ್ನೆರಡು, ಜೀವಕೋಶದ ಶಕ್ತಿ ಕೇಂದ್ರ ಎಂದು ಯಾವುದನ್ನು ಕರೆಯುತ್ತಾರೆ? Option A D N A, option B ರೈಬೋಸೋಮ್ಗಳು, option C mitochondria, option D ಬೀಜಕೇಂದ್ರ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಟೊಕಾಂಡ್ರಿಯಾ. ಪ್ರಶ್ನೆ ಹದಿಮೂರು, ಇಂದಿರಾ ಗಾಂಧಿ ಕೆನಾಲ್ ಅಥವಾ ನಾಲೆ ಎಲ್ಲಿದೆ? Option A Karnataka, option B Uttar Pradesh, option C Jammu Kashmir, option D Rajasthan. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ಹದಿನಾಲ್ಕನೆಯ ಪ್ರಶ್ನೆ, ಶ್ರವಣಬೆಳಗೊಳದ ಮಹಾಮಸ್ತಕಾಭಿಷೇಕವು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಎಂಟು ವರ್ಷ, ಆಪ್ಷನ್ ಸಿ ಹನ್ನೆರಡು ವರ್ಷ, ಆಪ್ಷನ್ ಡಿ ಹದಿನಾರು ವರ್ಷ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು ವರ್ಷ. ಪ್ರಶ್ನೆ ಹದಿನೈದು ಹಾಗೂ ಕೊನೆಯ ಪ್ರಶ್ನೆ, ದೀನ್ ಇ ಇಲಾಹಿ ಮತವನ್ನು ಸ್ಥಾಪಿಸಿದವರು ಯಾರು? Option A Akbar, option B Jahangir, option C Shahjahan, option D Babur. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಬರ್. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.